Welcome back to my classes. Yes, already discussed about acids, bases and salt introduction. Yes, now we discuss about chemical properties of acids and bases. Yes, first one, reaction of acids with metals. Second one, reaction of bases with metals. Third one, reaction of acids with metal carbonates and metal hydrogen carbonates. Yes, ಹಂಗಿದ್ರ ಒನ್ ಬೈ ಒನ್ ಸ್ಟಡಿ ಮಾಡ್ಕೋವಂತ ಹೋಗೋನು, ಯಾವ್ಯಾವ ಟೈಪ್ ಎಸ್ ರಿಯಾಕ್ಷನ್ಸ್ ಆಕ್ಕಾವು. ಹಂಗಿದ್ರ ಒಂದು ಪ್ರಾಕ್ಟಿಕಲ್ ಮಾಡ್ತಾ ಹೋಗೋಣಂತ. ಎಸ್, ಫಸ್ಟ್ ಒನ್ ಇಲ್ಲಿ first one, reaction of acids with metals. Acid metals ಜೊತೆ ರಿಯಾಕ್ಟ್ ಆದಾಗ ಏನೇನಾಗುತ್ತ ಅಂತೇಳಿ ಸ್ಟಡಿ ಮಾಡೋಣ. Yes, first one, one of the laboratory, ಇದಕ್ಕೆ ಸ್ಟ್ಯಾಂಡ್ ಅಂತೇಳಿ ಕರೀತಾರ. ನೆಕ್ಸ್ಟ್ ಒನ್ this tube ಅಂತೇಳಿ ಕರೀತಾರೆ, ಟೆಸ್ಟ್ ಟ್ಯೂಬ್ ಅಂತೇಳಿ ಕರೀತಾರ. Yes, in next one, this is a cork, this is a cork ಅಂತೇಳಿ ಕರೀತಾರ. Next one, this is one of the tube or delivery tube ಅಂತೇಳಿ ಕರೀತಾರ. ಹಂಗಿದ್ರ ಇದ್ರೊಳಗಡೆ ಏನೋ ರಿಯಾಕ್ಷನ್ ಆದಂತದ್ದು ಹೊರಗಡೆ ಹೋಗೋದಕ್ಕ, ಎಸ್, ಇದಕ್ಕೆ ಡೆಲಿವರಿ ಟ್ಯೂಬ್ ಅಂತೇಳಿ ಕರೀತಾರ. ಇಲ್ಲಿ ಏನೋ ಒಂದು ಕಂಟೈನರ್ ಅಂತೇಳಿ ಇಟ್ಟಾರ. ಎಸ್, ಒಳಗಡೆ ವಾಟರ್ ಟೈಪ್ ಇರುವಂತದ್ದು. ನೆಕ್ಸ್ಟ್ ಒನ್ ಏನೋ ಬಬಲ್ಸ್ ಎದ್ದಾವ. ಹಂಗಿದ್ರ ನೋಡ್ಕೋವಂತ ಹೋಗೋಣ ಏನೇನೈತಿ ಏನೇನಿಲ್ಲ. ಎಸ್, ಫಸ್ಟ್ ಒನ್ ಜಿಂಕ್ ಅಂತ ಹೇಳಿ. ಎಸ್, ಇದ್ರೊಳಗಡೆ H2SO4, that is a sulphuric acid ಅಂತೇಳಿ ಕರಿತೀವಿ. ಇನ್ ವಾಟರ್ ಟೈಪ್ ಏನೈತ್ ನೋಡ್ರಿ, ಇದೆಲ್ಲಾನು ಸಲ್ಫರಿಕ್ Acids ಅಂತೇಳಿ ಕರಿತೀವಿ. Yes, in sulphuric acid, yes, that is a zinc or Zn ಅಂತೇಳಿ ಕರಿತೀವಲ್ಲ, ಎಸ್, ಅದು ರಿಯಾಕ್ಟ್ ಆಯ್ತು. H2SO4 ಒಳಗಡೆ, ಸಲ್ಫರಿಕ್ ಆಸಿಡ್ ಒಳಗಡೆ ಜಿಂಕ್ ರಿಯಾಕ್ಟ್ ಆಯ್ತು ಅಂತಂದ್ರ, yes, this is a produce first one, this is a salt. ಇದೇನ್ರಿ ಇದು ವಾಟರ್ ಟೈಪ್ ಏನೈತಲ್ಲ, ಇದು ಸಾಲ್ಟ್ ಇರುವಂತದ್ದು. Yes, that is a created salt. Next one, produce or bubbles, small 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 bubbles or soapy ಅಂತೇಳಿ ಕರಿತೀವಿ, ಸೋಪಿ ಟೈಪ್ ಇರುವಂತದ್ದು. ಎಸ್, ಒನ್ ಟೈಪ್ ಜೆಲ್ ಅಂತೇಳಿ ಅಂತೀವಿ. Yes, that is a created bubbles, small small bubbles ಅನ್ನ ಕ್ರಿಯೇಟ್ ಮಾಡ್ತೈತಿ. ಎಸ್, ಆ ಬಬಲ್ಸ್ ಈಗ ಅದಕ್ಕೆ ಏನಂತ ಕರೀತಾರ? ಹೈಡ್ರೋಜನ್ ಗ್ಯಾಸ್ ಅಂತೇಳಿ ಕರೀತಾರ, ಅಂದ್ರೆ H2 gas ಅಂತೇಳಿ ಕರೀತಾರ. ಹಂಗಿದ್ರ ಅದನ್ನ ಹೆಂಗ್ ಚೆಕ್ ಮಾಡೋದು? ಏನಾದ್ರೂ ಎಸ್, ಈ ಸ್ಮಾಲ್ ಈಗ ಏನಾದ್ರೂ ಊದಿದ ಕೂಡಲೇ ಬಬಲ್ಸ್ ಹೋಗಿರ್ತಾವು, ಸಣ್ಣ ಹುಡುಗರು ಆಟ ಆಡ್ತಿರ್ತಾವಲ್ಲ, ಆ ಟೈಪ್ ಇರುವಂತ ಬಬಲ್ಸ್. ಎಸ್, ಅಲ್ಲಿ ಏನಾದ್ರೂ ಫ್ಲೇಮ್ ಅಂತಂದ್ರ ಏನಾದ್ರೂ ಬೆಂಕಿ ಹಚ್ಚಿದ್ವಿ ಅಂತಂದ್ರ, ಸ್ವಲ್ಪ ಕಡ್ಡಿ ಕೊರ್ದು ಹಿಂಗ್ ಹಿಡಿದಿವಿ ಅಥವಾ ಏನಾದ್ರ ಮೇಣಬತ್ತಿ ತಗೊಂಡು ಉರಿ ಹತ್ತಿದ್ದ ಹಿಂಗ್ ಹಿಡಿದಿವಿ ಅಂತಂದ್ರ, ಅದು ಒಂದ್ type of sound, that is a pop sound ಅಂತೇಳಿ ಕರೀತಾರೆ. Pop sound means pop pop ಅಂತೇಳಿ ಅನ್ನುವಂತ ಒಂದು sound. Yes, this is one of the practical. Which one? Zinc That is one of the metal. Yes, this is a reacted H2SO4, sulphuric acid. Sulphuric acid ಜೊತೆ ಜಿಂಕ್ ರಿಯಾಕ್ಟ್ ಆಯ್ತು ಅಂತಂದ್ರ ZnSO4. ZnSO4 means this is one of the salt ಅಂತೇಳಿ ಕರಿಬಹುದು. Yes, plus H2 gas, hydrogen gases ಅನ್ನ ಪ್ರೊಡ್ಯೂಸ್ ಮಾಡ್ತೈತಿ. Yes, this is H2SO4. This is reacted in zinc or metal ಅನ್ನು ಜಿಂಕ್ ಆಯ್ತು, ಈ ಅಸಿಡ್ ಜೊತೆ ಇದು ಪ್ರೊಡ್ಯೂಸ್ ಆಯ್ತು, ಡೆಲಿವರಿ ಟ್ಯೂಬ್ ದಿಂದ ಪ್ರೊಡ್ಯೂಸ್ ಆಯ್ತು. ಎಸ್, ಎಲ್ಲಿ ಇದು ಸಾಲ್ಟ್ ಆಗಿ ಕ್ರಿಯೇಟ್ ಆಯ್ತು. Next one, this is one of the produce bubbles, small bubbles. Yes, ಆ ಬಬಲ್ಸ್ ಅನ್ನ ಚೆಕ್ ಮಾಡ್ಬೇಕಾಯ್ತು, ಇದು ಹೈಡ್ರೋಜನ್ ಗ್ಯಾಸ್ ಐತಿ ಅನ್ನೋ ಚೆಕ್ ಮಾಡ್ಬೇಕಾಯ್ತು ಅಂತಂದ್ರ ಅಲ್ಲಿ ಫ್ಲೇಮ್ ಅನ್ನ ಟಚ್ ಕೊಟ್ಟಿವಿ ಅಥವಾ ಉರಿಯನ್ನ ಏನಾದ್ರೂ ಟಚ್ ಮಾಡಿದ್ವಿ ಅಂತಂದ್ರ that is one of the, yes, created one of the sound, pop sound ಅಂತೇಳಿ ಕರೀತಾರ. This is a reaction of acids with metals ಅಂತೇಳಿ ಹೇಳ್ಬಹುದು. ಎಸ್, ಇನ್ನು second one, reaction of bases with metals. ಅಂದ್ರ ಈಗ first one acids with metals ನೋಡಿದ್ವಿ, ಈಗ ಬೇಸಸ್ ವಿತ್ ಮೆಟಲ್ಸ್, ಬೇಸಸ್ ಯಾವ ಟೈಪ್ ರಿಯಾಕ್ಷನ್ ಆಗ್ತೈತಿ ಅಂತೇಳಿ ನೋಡ್ಬಹುದು. ಇಲ್ಲೇನ್ ಬಹಳ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. Zinc NaOH Na2 ZO ZnO2, yes, plus H2 gas ಅಂತೇಳಿ ಕರಿಬಹುದು. ಹಂಗಿದ್ರ ಜಿಂಕ್ ಇರುವಂತದ್ದು, ಎಸ್, ಬೇಸ್ ಜೊತೆ ಹೀಟ್ ಮಾಡಿದ್ವಿ ಅಂತಂದ್ರ, NaOH ಅನ್ನ ಹೀಟ್ ಮಾಡಿದ್ವಿ ಅಂತಂದ್ರ, yes, that is a Na2ZnSO4, salt sodium zincate ಅನ್ನುವಂಥದ್ದು ಕ್ರಿಯೇಟ್ ಆಗತ್ತ ಅಂತೇಳಿ ಹೇಳ್ಬೋದು. Yes, that is one of the same practical. Yes, which one? Zinc NaOH, next one Na2ZnO2. Yes, in this type, yes, H2 gas produce ಮಾಡುತ್ತ ಅಂತೇಳಿ ಹೇಳ್ಬಹುದು. ಎಸ್, ಇನ್ನು ನೆಕ್ಸ್ಟ್ ಒನ್ ಸಮೋನ್ ಬೇಸಸ್ ಅಂತೇಳಿ ಕರೀತಾರ ಅಥವಾ Acids ಅಂತೇಳಿ ಕರೀತಾರ. First one potassium, sodium, calcium, magnesium, aluminium, carbon, zinc, iron, tin, lead, hydrogen, copper, silver, yes, gold ಅಂತೇಳಿ ಕರಿಬಹುದು. ಎಸ್, ಇನ್ನ potassium, this is a in most reactive items ಅಂತೇಳಿ ಕರೀತಾರ. ಅಂದ್ರೆ ಇವೆಲ್ಲಾನು ಮೇಲ್ಗಡೆ ಇರುವಂತಾವ್ ಏನಿವು ಅಂದ್ರೆ ರಿಯಾಕ್ಟ್ ಹೆಚ್ಚಾಗ್ತಾವು, ಮೋಸ್ಟ್ ರಿಯಾಕ್ಟಿವ್ ಐಟಮ್ಸ್ ಅಂತೇಳಿ ಕರೀತಾರ. ನೆಕ್ಸ್ಟ್ ಒನ್ ಕೆಳಗಡೆ ಇರುವಂತವು ಲೀಸ್ಟ್ ರಿಯಾಕ್ಟಿವ್, ಅಂದ್ರೆ ಅತಿ ಕಡಿಮೆ ರಿಯಾಕ್ಟಿವ್ ಆಗುವಂತ, ಎಸ್, ಒಂದು ಐಟಮ್ಸ್ ಅಂತೇಳಿ ಕರಿಬಹುದು. Yes, this is a reaction of bases with metals. Next one, reaction of acids with metal carbonates and metal hydrogen carbonates. ಹಂಗಿದ್ರೆ ಫಸ್ಟ್ ಒನ್ ಏನ್ ನೋಡಿದ್ವಿ? Reaction of acids with metals ಅಂತ ಹೇಳಿ ನೋಡಿದ್ವಿ. Next one, reaction of bases with metals ಅಂತ ಹೇಳಿ ನೋಡಿದ್ವಿ. ಎಸ್, ಇನ್ನ third one, reaction of acids with metal carbonates and metal hydrogen carbonates. ಇದ್ರ ಜೊತೆ ಯಾವ ಟೈಪ್, ಎಸ್, ರಿಯಾಕ್ಟ್ ಆಕೈತಿ ಅಂತ ಹೇಳಿ ನೋಡೋಣ. Yes, first one HCl. ಇಲ್ಲಿ ಒಂದು ಏನೋ ಒಂದು ಪ್ರಾಕ್ಟಿಕಲ್ ಮಾಡಿದ್ವಿ. Yes, this is a stand. Next one, this is a test tube ಅಂತೇಳಿ ಕರೀತಾರ. ಇದ್ರೊಳಗಡೆ HCl ಹಾಕಿದ್ವಿ, ಸೋಡಿಯಂ ಕಾರ್ಬೋನೇಟ್ ಅನ್ನ ಹಾಕಿದ್ವಿ. HCl and sodium hydrochloric acid and sodium carbonate ಎರಡೂ ಮಿಕ್ಸ್ ಆಯ್ದು ಅಂತಂದ್ರ this is a produce. ಏನ್ ಪ್ರೊಡ್ಯೂಸ್ ಮಾಡ್ತೈತಿ ಅಂತಂದ್ರ NaCl plus H2O plus CO2. ಹಂಗಿದ್ರ ಹೈಡ್ರೋಕ್ಲೋರಿಕ್ acid ಅನ್ನ ಮೆಟಲ್ ಕಾರ್ಬೋನೇಟ್, ಸೋಡಿಯಂ ಕಾರ್ಬೋನೇಟ್ ಜೊತೆ ಬೆರೆತಾಗ, ಎಸ್, ಅದು ಮೆಟಲ್ ಹೈಡ್ರೋಜನ್ ಕಾರ್ಬೋನೇಟ್ ಆಗಿರ್ಬೋದು ಅಥವಾ ಮೆಟಲ್ ಕಾರ್ಬೋನೇಟ್ ಆಗಿರ್ಬೋದು, ಯಾವ್ದಾದ್ರು ಒಂದಾದ್ರೂ, ಎಸ್, ರಿಯಾಕ್ಷನ್ಸ್ ಏನಾಗತ್ತ ಅಂತಂದ್ರ NaCl salt ಆಗಿ ಕ್ರಿಯೇಟ್ ಆಗತ್ತ. Next one plus water plus carbon dioxide, ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ ಹೋಗುತ್ತ ಅಂತೇಳಿ ಹೇಳ್ಬೋದು. This is a HCl, yes, hydrochloric acid, NaHCO3, this is a sodium, yes, a carbonate or metal hydrogen carbonate or a NaCl, this is a aqueous. Yes, in this type of reaction of acids, metals, carbonates and metal hydrogen carbonates ಅಂತೇಳಿ ಹೇಳ್ಬೋದು. Yes, already we studied first one, reaction of acidic with metals, reaction of bases with metals and reaction of acids with metal carbonates and metal hydrogen carbonates. This is a one type of. Next one we continue next classes.